ರೈತ ಬಾಂಧವ್ರೆ, ಸಾವಯವ humic acid ಹೆಂಗ ಮಾಡಬೇಕು ಅನ್ನೋದ ಪಾರ್ಟ್ ಒನ್ದಾಗ ನೀವು ನೋಡೇರಿ. ನೀವು ನೋಡ್ಕೊಂಡದನ್ನ ಈಗ ನಾ ಪಾರ್ಟ್ ಟೂದಾಗ ತೋರ್ಸಾಕ್ತೇನ್ರಿ. ಈಗ ಎಂಟು ದಿವಸ ಅಂತೂ ಆತರ ನಾ ಮಾಡಿಟ್ಟ ನಡುವ ಎರಡೆರಡು ದಿವ್ಸಿಗೆ ಒಂದೊಂದ್ಸಲ ತಿರುವಾಡಿದನ್ರಿ. ಈಗ ಲಾಸ್ಟ್ ದಿವ್ಸಿಗೆ ನಾ ಅಂತೂ ಉಚ್ಚಿಲ್ಲ, ಇಲ್ಲಿ ತಂದು ಇಟ್ಟನ್ ನಾ. ಈಗ ಇದನ್ನ ನಿಮ್ಮ ಕಣ್ಣು ಮುಂದೆ ತೆಗಿತನ ನಾ. ಈಗ ಏನ ಸರಿಯಾಗಿ ಐತಿ ಅನ್ನೋದು ತೋರಿಸ್ತನು. ಮತ್ತು ಇದ್ರಾಗ ಎಷ್ಟು ನೀರು ಹಾಕೋಬೇಕು, ಮತ್ತು ಇದನ್ನ ಹೆಂಗೆ ಹಿಂಡಿ ತಕ್ಕೋಬೇಕು, ಹಿಂಡಿ ತೆಗೆದು ಹೋಗದ ಸಗಣಿ ಏನು ಮಾಡಬೇಕು ಅನ್ನೋದು ಪೂರ ಈ ವಿಡಿಯೋದಾಗ ತೋರಿಸ್ತೇನೆ ರೀ. ಕಂಟಿನ್ಯೂ ನೋಡ್ರಿ, ಕಟ್ ಮಾಡಬೇಡ್ರಿ, ನಾನು ಮಾಡೋದಿಲ್ಲ. ಕ್ಲಿಯರ್ ಆಗಿ ನೋಡ್ಕೊಂಡ್ರಿ ಅಂದ್ರೆ ಮುಂದೆ ನೀವು ಯಾವ್ಯಾವ ಬೆಳೆಗೆ ಹಾಕಬೇಕು ಅನ್ನೋದ ಇದನ್ನ ಮಾಡ್ಕೋತ ನಿಮಗೆ ಹೇಳ್ತನು. ಬರ್ರಿ, ಈಗ ಅದನ್ನ ಉಚ್ಚನು ಮತ್ತು ಹೆಂಗೆ ತಯಾರಾಗೈತೆ ಅನ್ನೋದು ನಿಮ್ಗೆ ತೋರಿಸ್ತೇನೆ. ಎರಡು ದೂಸಿಗೊಮ್ಮೆ ಇದನ್ನ ಕ್ಲೀನ್ ಮಾಡ್ಕೋತ ಮಾಡ್ಕೋತ ಎಲ್ಲ ತೆಗ್ದನ್ರಿ. ಇವತ್ತಿಗೆ ಇದು ಪೂರ ನೀರೆಲ್ಲ ಜಗ್ಗೈತಿ, ಪೂರ ರಸ ಆಗೈತಿದ, ಮತ್ತು ಪೂರ ಹಿಡ್ಕೊಂಡತ್ರಿ. ಈ ಕ್ಲೀರ್ ಐತಿ ಇದ್ರಾಗ. ಇದನ್ನ ಈಗ ನಾ ಎಲ್ಲ ಹೆಂಗೆ ಸೋಸ್ಬೇಕು, ಇದನ್ನ ಹೆಂಗೆ ತಯಾರು ಮಾಡಬೇಕು ಅನ್ನೋದು ನಿಮಗೆ ಹೇಳ್ಕೊಡ್ತೇನೆ ರೀ. ನೋಡ್ರಿ, ಕರೆಕ್ಟ್ ಫಸ್ಟ್ ಕ್ಲಾಸ್ ಸ್ಮೆಲ್ ಬರಾಕತೈತಿ. ಈಗ ಈಗ ಇದ್ರಾಗ ಇನ್ನ ನೀರು ಹಾಕ್ಬೇಕು ನಾವು. ಇನ್ನೂ ನೀರು ಹಾಕಿ ಇದನ್ನ ನಾವು ಫಿಲ್ಟರ್ ಮಾಡೋಣ್ರಿ. ಮತ್ತು ಎಲ್ಲ ಕ್ಲಿಯರ್ ಆಗೈತಿ, ಎಲ್ಲ ಚೊಕ್ಕ ನೆನೆದೈತಿ ಕ್ಲಿಯರ್. ಈಗ humic acid ತಯಾರು ಆಗೈತ್ರಿ. ಎಣ್ಣೆ ದೂಸಿ ಕಾಲಿಟ್ಟೈತಿ. ಈಗ ನಾ ಎಣ್ಣೆ ದೂಸಿನ್ಯಾಗ ನಿಮಗ ಈಗ ಸೋಸಾವದನ್ನ ನಾನು ಸೋಸ್ಬೇಕಾದ್ರೆ ರೈತ ಬಂದ್ರೆ ಮನ್ಯಾಗ ಯಾವ್ದಾರ ಹಳೆ ಅರಿವಿದ್ರೆ ನೀವು ಕರೆಕ್ಟಾಗಿ ತೋರಿ, ಚಾನ್ಸರ ಕ್ಲಿಯರ್ ಆಗಿ ಬೀಳ್ಬೇಕದು. ಇಂದ ಯಾವ್ದು ಅರಿವಿ ಪಡಿಕೆ ಆಗಲಿ, ಇಂದ ಯಾವ್ದು ದೋತ್ರ ಆಗಲಿ, ಟಾವಲ್ ಆಗಲಿ, ಯಾವುದೇ ಇದ್ರೂ ಮನ್ಯಾಗ ಇದ್ದು ತೊಗೊಂಡು ಫಸ್ಟ್ ಕ್ಲಾಸ್ ನಾವು ಚಾನ್ಸ್ ಬೇಕ್ರಿ. ಈಗಂತೂ ತಯಾರಾಗೈತಿ. ಎಲ್ಲ ಕೈ ಹಾಕಿ ಮಾಡ್ತಾನ ನಾನು. ಇದಕ್ಕಂತ ಕರೆಕ್ಟಾಗಿ ಚಾನ್ಸ್ ಆಗತದ ನೋಡ್ರಿ, ಏನು ಉಳುವತ್ತು ಎಲ್ಲ ನೀರಾಗಿ ಹೊಂಟೈತಿ ಒಳಗ. ಈ ರೀತಿ ಚಾನ್ಸ್ಕೋಬೇಕ್ರಿ ಅದನ್ನ. ಈ ತರ ಏನೇನು ಹಾಕಿದ ಅನ್ನೋದು ಮರ್ತಿದಿರೋ ನೋಡಿ, ಏನು ಎಲ್ಲ ನೆನಪಿಟ್ಟುಕೊಂಡಿರೋ ರೈತ ಬಾಂಧವ್ರೆ. ಈ ತರಾಗ ಎಂಟರಿಂದ ಹತ್ತು ಕುಳ್ಳು ಹಾಕಿನಿ, ಅರ್ಧ ಕಿಲೋ ಬೆಲ್ಲ ಹಾಕಿನಿ, ಅರ್ಧ ಕಿಲೋ ಮೊಸರ ಹಾಕಿನಿ. ಹೌದಲ್ರಿ ರೈತ ಬಾಂಧವ್ರೆ? ಇದನ್ನ ಹಾಕಿ ಏನಾತ್ರಿ ಎಂಟು ದಿವ್ಸ ಇಟ್ಟನ್ರಿ, ಏಳರಿಂದ ಎಂಟು ದಿವ್ಸ ಇಡಬೇಕು. ಈಗ ಎಣ್ಣೆ ದೂಸಿಗೆ ಕರೆಕ್ಟ್ ಚಾನ್ಸ್ ಆತನ ನಾನು. ಈಗ ಚಾನ್ಸಿನ್ರಿ ಅರ್ಧ, ಈಗ ಪೂರ ತುಂಬೈತಿ. ಇದನ್ನ ತೆಗೆದ ಬ್ಯಾರೆ ತರ ಹಾಕ್ತೇನ್ರಿ ನಾನು. ಇದನ್ನೇನು ನೋಡ್ದು ಅನ್ನಕ್ಕೆ ಹೋಗ್ರಿ, ಕ್ಲಿಯರ್ ಆಗಿ ನೋಡ್ರಿ ಇಲ್ಲಿ. ಈ ರೀತಿ ಚಾನ್ಸ್ಕೋಬೇಕ್ರಿ. ಇನ್ನೊಮ್ಮೆ ನೀರು ಹಾಕಿ ತೆಗಿಬೇಕು ಅಂದ್ರೆ ಇದೆಲ್ಲ ಎಷ್ಟು ಲೀಟ್ರ್ ಆಗತೈತಿ ನಾ ಅದನ್ನು ತೋರಿಸ್ತೀನಿ ನಿಮ್ಗೆ ನಾ. ಈ ರೀತಿ ಫಸ್ಟ್ ಕ್ಲಾಸ್ ಚಾನ್ಸು ಅಂತ ಅರಿವಿಗೆ ನಮಗೆ ಇರ್ಬೇಕ್ರಿ. ಆಯ್ತ್ರಿ, ಈಗಂತೂ ಇಷ್ಟ ಆತು. ಇದನ್ನ ಈಗ ಡ್ರಮ್ದಾಗ ಇಡ್ತೇನ್ರಿ. ಆಯ್ತ್ರಿ, ಚಾನ್ಸಾಗಿ ಇದನ್ನು ತಂದ ನಾನು. ಇದನ್ನ ಯಾಕೆ ಡೈರೆಕ್ಟ್ ತೋರಿಸ್ತೇನಂದ್ರೆ ರೈತ ಬಾಂಧವ್ರೆ, ತೋರ್ಸಾಕೇನ್ರ ಕ್ಲಿಪ್ ಮಾಡಿ ತೋರಿಸ್ಬೋದ, ಮಜಾ ಬರ್ತೈತಿ ನೋಡಾಕ ನಿಮಗ. ಆಯ್ತ್ರಿ,
ಈಗ ನಾ ಮಾಡೋದು ನೀವು ಕರೆಕ್ಟಾಗಿ ನೋಡ್ಕೊಂಡ್ರಿ ಮುಂದೆ ಓಡಿಸ್ಲಿಲ್ಲ ಅಂದ್ರೆ ಭಾಳ ಈಜಿ ಆಗ್ತದೆ ನಿಮ್ಗೆ ಮಾರಕ. ಯಾಕ ಎಲ್ಲ ತಿಳಿದು ಬಂದಿರ್ತೈತೆ. ಹಾ, ಇದೇನ್ ಬಿಡಪ್ಪ ಚಾನ್ಸ್ ಐತೆ ಪಟಕನ ಮುಂದೆ ಓಡಿಸಿ ಮುಂದಿನ ಸ್ವಲ್ಪ ನೋಡಿ ಅಂದ್ರೆ ಈಗ ನಾ ಮಾಡೋದು ಮುಂದೆ ನಿಮ್ಗೆ ಸಿಗುದಿಲ್ರಿ. ಆಯ್ತಾ ರೈತ ಬಂದ್ರೆ ಇದ್ರಾಗಿಂದ ಈಗ ಇದ್ದ ನೀರೆಲ್ಲ ಸೋಸ್ತನ್ರಿ. ಇದ್ರ ನಾತ್ ಹೆಂಗ್ ಬರತ್ತೆ, ಹುಳಿ ಮಾವಿನಕಾಯಿ ಹಂಗ ಕೆಟ್ಟ ಹುಳಿ ಮಾವಿನಕಾಯಿ ನಾತ್ ಬರತೈತ್ರಿ ಈಗ. ಆಯ್ತಾ ರೈತ ಬಂದವ್ರೆ, ಏನ್ ವಿಡಿಯೋ ಇದನ್ನ ನೋಡಬೇಕಂತಾನೆಲ್ಲ ನಿಮಗೆಲ್ಲರೇ ಭಾಳ ತಿಳಿದು ಬಂದಿತ್ತಂದ್ರ ರೈತ ಬಂದವ್ರೆ ನೀವು ಬಿಟ್ಟಿಗೆಸಿಂದ ಇಷ್ಟು ಮಾಡ್ಕೋಬಹುದು. ಇಲ್ಲಿ ನೋಡಿ ಬರ್ರಿ.
ಹೇಳಿ ಹೇಳಿ ಆಯ್ತ್ರಿ. ಇನ್ನೂ ಆರ್ನು ಇದ್ರ ತೆಗಿಬಹುದು ರೈತ ಬಾಂಧವ್ರೆ. ರೈತ ಬಾಂಧವ್ರೆ, ಈ ರೀತಿ ಅಂತೂ ಪೂರ ಈಗ ಡ್ರೈ ಆಗೈತಿ. ಆದ್ರೂ ಇನ್ನೊಂದ್ಸಲ ಇದ್ರಾಗಿಂದ ನಾವು ಜ್ಯೂಸ್ ತೆಗಿಯೋಣ್ರಿ. ಇದೇ ರೀತಿ ಬಿಡಾಕ್ ಸರಿಯಲ್ಲ, ಇನ್ನ ಜ್ಯೂಸ್ ಹೊಣ್ತೈತಿ. ಇನ್ನ ಒಂದ್ ಎರಡು ಲೀಟರ್ ನೀರ್ ಹಾಕಿದ್ರ ತಕೊಂಡ್ರಿ ಅಂತ ಆಮೇಲೆ ಡ್ರೈ ಮಾಡೋಣ್ರಿ. ಈ ಡ್ರೈ ಆದಂತ ಸಗಣಿದ ಏನಿದೆ ಕೇಕ್ ಹತ್ರಲ್ಲ, ಇದನ್ನ ನಾವು ಏನು ಮಾಡಬೇಕು ಅನ್ನೋದು ನಿಮಗೆ ಹೇಳ್ತೇನ್ರಿ. ಇದನ್ನೆಲ್ಲ ನೋಡ್ರನ ಗೊತ್ತಾಗ್ತತ್ರಿ. ನಮ್ಮ ಮನಿ ಹೊಲ ದೂರ ಇತ್ತು, ಏನ್ ಬಿಡು ಒಂದ್ ಅರಿವು ಒಯ್ಬೇಕು, ಒಂದ್ ಡಬ್ಬಿ ಒಯ್ಬೇಕಂತ ಓದಿವಿ ಅಂದ್ರೆ ಕಮ್ಮಿ ಬೀಳ್ತೈತಿ. ಕಮ್ಮಿ ಬಿತ್ತಂದ್ರ ಆ ಟೈಮ್ದಾಗ ತರಾಕ್ ಹೋಗಕ್ ಆಗುದಿಲ್ಲ. ಅದಕ್ಕೆ ಏನ್ ಮಾಡ್ಬೇಕು, ನಾವೆಲ್ಲ ಬಕೆಟ ಗಿಕೆಟ ಒಯ್ಬೇಕ್ರಿ. ಆಯ್ತು ರೈತ ಬಂದವ್ರೆ, ಈಗ
ಈಗ ಕೈಯ ಹಾಕೊಂಡ್ರೆ ದ ಬಡಿಗೆ ಗಿಡಿಗೆ ಗಾವ್ ಆಗುಲ್ಲ ಬಿಡ್ರಿ. ಅದ ಗಡಿಗೆ ಗಿಡಿಗೆ ಅಂತ ಕುತ್ತಿ ಅಂದ್ರೆ ಗಾವ್ ಆಗುದಿಲ್ಲ. ಮತ್ತು ಈ ರೀತಿ ನಾವು ತಿರುಗಾಡಿದ್ವು ಅಂದ್ರೆ ಐತದ ರಸ ಎಲ್ಲ ಬರ್ತೈತ್ರಿ. ಕಿರಣ್ಣಸ್ ನೀರ್ತ ಈಗ ಎಷ್ಟು ನೀರು ಹಾಕಿ ನಾವು humic acid ಮಾಡಿ ಲಾಸ್ಟ್ ನೀರು ಹೊಳೆ ತೊಳತತ್ರಿ ಈಗ. ಆತ್ರಿ, ಯಾಕಂದ್ರ ಇದ್ರಾಗ ರಸ ಪೂರ ಉಳ್ದತ್ರಿ. ಇದೆಲ್ಲ ಹಿಂಡಿ ತೆಗಿಬೇಕಲ್ಲ, ಅದಕ್ಕೆ ನಾ ಈ ರೀತಿ ಎಲ್ಲ ಆ ರಸ ತೆಗಿಯಾತನ್ರಿ.
ಆಯ್ತು ನೋಡ್ರಿ, ಇನ್ ರಸ ಎಲ್ಲ ಬತ್ತು. ನಾ ಅಂತೂ ವಿಡಿಯೋ ಕಟ್ ಮಾಡುದಿಲ್ರಿ, ಏನೇನ್ ನಡೆಯಾಯ್ತು ನೋಡ್ಕೊಡ್ರಿ. ತಿಳಿದು ಬಂದ್ರ ಮುಂದ್ ಓಡಿಸಿ ಮುಂದ್ ಹೋಗ್ರಿ. ಆಯ್ತ್ರಿ ರೈತ ಬಾಂಧವ್ರೆ, ಇದು ಲಾಸ್ಟ್ ರೀ. ಈ ರೀತಿ ಮಾಡ್ಕೊಂಡ್ ನಾನು ಇನ್ನ ಈ ಕೇಕ್ ಎಲ್ಲ ತೆಗೆದು ಉಗಿಣ್ರಿ. ರೈತ ಬಾಂಧವ್ರೆ, ಇದು ಎಷ್ಟು ಲೀಟರ್ ತಯಾರಾಗೈತೆ ಅನ್ನೋದು ಲೀಟರ್ ಗಂಟ್ಲೆ ಬ್ಯಾರೆ ಇದಕ್ಕೆ ಹಾಕಿ ತೋರಿಸ್ತೀನಿ ನಿಮಗ.
ಇದ ಎಂಟು ಕುಳ್ಳಂತೂ ಹಾಕಿ ನಿಮಗೆ ಗೊತ್ತೈತಿ, ಒಂದು ಬಕೆಟ್ ಇದು ಕೇಕ್ ಆಗಿ ಎಲ್ಲ ಕ್ಲಿಯರ್ ಐತ್ರ, ರಸ ಎಲ್ಲ ಹೋಯ್ತ್ರಿ. ಆಯ್ತ್ರಿ, ವಿಡಿಯೋದಾಗ ನೋಡಾಕ ಭಾಳ ಚಂದ ಅನಸ್ತತ್ರಿ. ಆದ್ರ ಅದನ್ನ ನಾವು ಕೈಯಿಂದ ಮಾಡಿ ನಾವು ಬೆಳಿಗ್ಗೆ ಹಾಕಿಸ್ತಕ್ಕ ತ್ರಾಸ ಐತ್ರಿ. ತ್ರಾಸ್ ತಗೋಬೇಕು, ಬೆಳಿ ಚೆನ್ನಾಗಿ ಎದ್ದು ಬರ್ತಾವ. ನಾನ್ ನೋಡ್ನಪ್ಪ ಬಿಟ್ನಪ್ಪ ಅಂದ್ರ ಸರಿ ಅನ್ಸೋಲ್ರಿ. ಅದಕ್ಕ ಡಿಕ್ಲೇರ್ ನಾನು ಒಂದೊಂದು ಸ್ಟೆಪ್ ಒಂದೊಂದು ಸ್ಟೆಪ್ ತೋರಿಸ್ತಿರ್ತೇನ್ರಿ. ಈಗ ನೋಡ್ರಿ ಎಷ್ಟು ಲೀಟರ್ ಆಗೈತತೆ. ಇಲ್ಲಿ ನೋಡ್ರಿ ಈ ರೀತಿ ಕಲರ್ ಬಂದೈತಿ. ಹಾ, ಇದೇ ಇದ್ರದ್ದು ಒರಿಜಿನಲ್ ಕಲರ ಡಿಕ್ಲೇರ್ ಆಗಿ ಮಾಡೀನಿ ನಾನು. ಮತ್ತ ಇದ್ರಾಗ ಏನೇನು ಮಿಕ್ಸ್ ಮಾಡೀನಿ ಅನ್ನೋ ಅದು ಗೊತ್ತೈತಿ ನಿಮಗ. ಒಂದು,
ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು.
ಹನ್ನೊಂದು, ಹನ್ನೆರಡು. ಸ್ವಲ್ಪ ಕಮ್ಮಿ ಕಮ್ಮಿ ಹಾಕೇನ್ರಿ, ಇದು ಉಳ್ದೈತಿ. ಹನ್ನೆರಡು ಲೀಟರ್ ತಯಾರಾಗೈತ್ರಿ ರೈತ ಬಂದವ್ರೆ. ಎಷ್ಟು ತಯಾರಾಗೈತ್ರಿ? ಹನ್ನೆರಡು ಲೀಟರ್ದಾಗ ತಯಾರು ಮಾಡ್ಬೇಕ್ರಿ. ಈ ಹನ್ನೆರಡು ಲೀಟರ್ ಎಷ್ಟು ಲೀಟರ್ ನೀರಿಗೆ ಮಿಕ್ಸ್ ಮಾಡಬೇಕು? ನೀವು ಚಾರ್ಜಿಂಗ್ ಪಂಪ್ ತೊಗೊಂಡು ಹೊಡ್ಯಾವ್ರಿದ್ರಿ, ಒಂದು ಚಾರ್ಜಿಂಗ್ ಪಂಪಿಗೆ ಒಂದು ಲೀಟರ್. ಇಲ್ಪ ನಾ ಒಮ್ಮೆ ಮಾಡೋದಂದ್ರಿ ಒನ್ ಏಯ್ಟಿ ಲೀಟರ್ ಡ್ರಮ್ಮಿಗೆ ಡೈರೆಕ್ಟ್ ಹನ್ನೆರಡು ಲೀಟರ್ ಹಾಕ್ರಿ. ಅಂದ್ರೆ ಎಷ್ಟಾತ್ರಿ? ಕ್ಲೀರ ಎರಡು ನೂರು ಲೀಟರ್ ಆತ್ರಿ. ರೈತ ಬಾಂಧವ್ರೆ, humic acid ತಯಾರು ಮಾಡೋದಂತೂ ಕ್ಲಿಯರ್ ಆಗಿ ನೋಡ್ರಿ ನೀವು. ಇದನ್ನ ಯಾವ್ಯಾವ ಗಿಡಗಳಿಗೆ ಹಾಕ್ಬೇಕು ನಿಮಗೆ ಹೇಳ್ತನು. ತಯಾರು ಮಾಡೋ ಹೊತ್ನ್ಯಾಗ ಹುಷಾರಿಂದ ಮಾಡ್ಬೇಕ್ರಿ. ಎಲ್ಲ ಮಿಕ್ಸ್ ಮಾಡಿ ನಾವು ಮಾಡಿದಾಗ ಒಂದು ದ್ರವ ತಯಾರಾಗ್ತೈತಿ ಇದ. ಇದನ್ನು ನೀವು ಹುಷಾರಿಂದ ಮಾಡ್ರಿ, ಕೈ ಎಲ್ಲ ಕೆಟ್ಟ ನಾರ್ತಾವು. ಮತ್ತು ಮಾಡಿದ ಬಳಿಕ ಫಸ್ಟ್ ಕ್ಲಾಸ ಸಾಬೂನು ಪುಡಿ ಹೆಚ್ಚೋ, ಸಾಬೂನ ಹಚ್ಚೋ, ಇಲ್ಲೋ ಯಾವುದೋ ಒಂದು ಲಿಕ್ವಿಡ್ ಹಚ್ಚಿ ಹಸನಂಗೆ ಕೈ ಅದು ತೊಳ್ಕೊಬೇಕ್ರಿ. ಮೋತಿಗೆ ಅದು ಕಟ್ಕೊಂಡ ಮಾಡಬೇಕು. ನಾ ಮಾಡಿದನಂತ ನೀವು ಹಿಂಗೆ ಮಾಡಕ್ಕೆ ಹೋಗ್ಬೇಡ್ರಿ, ನಿಮ್ಮ ಸೇಫ್ಟಿ ವಹಿಸ್ಕೊಂಡ ನೀವು ಮಾಡ್ಕೊಳ್ರಿ ರೈತ ಬಾಂಧವ್ರೆ. ಈ humic acid ಹೊಲಕ್ಕೆ ಎದಕ್ಕೆ ಹಾಕಬೇಕಂದ್ರೆ ಹ್ಯೂಮಿಕ್ ಆಸಿಡ್ದಾಗ ಭಾಳ ತಾಕತ್ತೈತ್ರಿ, ಬೇರೆಲ್ಲ ಚೆನ್ನಾಗಿ ಎದ್ದು ಬರ್ತಾವು. ಮತ್ತು ಗಿಡ ಫಸ್ಟ್ ಕ್ಲಾಸ್ ಬೆಳಿತೈತಿ, ಗಿಡನ ಆಗಲಿ ನಮ್ಮ ಯಾವುದೇ ಬೆಳೆನ ಆಗಲಿ, ಮತ್ತು ಚಿಗುರು ಹೊಡಿತೈತಿ. ಹಿಂಗಾಗಿ ನಾವು humic acid ಹಾಕ್ಬೇಕ್ರಿ. ಬೇರುಗಳು ವೃದ್ಧಿ ಆಗಾಕ ನಾವು ಇದನ್ನು ಮಾಡಿರ್ತೀವಿ, ಬೇರು ಚೆನ್ನಾಗಿ ಬಿಡ್ತೈತಿ. ಮತ್ತು ಈಗ ಬರ್ರಿ ನಾವು ತೋರಿಸ್ತೀವಿ ಹೆಂಗೆ ಹೆಂಗೆ ಹಾಕ್ತೀವಿ ಅನ್ನೋದ. ಇದ್ರಾಗೇನು ಉಳ್ದಂಥ ಚಟ್ಟ ಏನೈತ್ರಲ್ಲ, ಉಳ್ದಂಥ ಸಗಣಿ ಏನೈತ್ಲೆ, ಇದನ್ನ ಆರಾಮ್ಸಿರೋ ಒಂದೊಂದು ಮುಟ್ಟಿಗೆ ಒಂದೊಂದು ಗಿಡಕ್ಕೆ ಹಾಕೋತ ಹೋಗ್ಬೇಕು. ಆಯ್ತ್ರಿ, ಬರ್ರಿ ಈಗ ತೋರಿಸ್ತೀನಿ ನಿಮ್ಗೆ ನಾ ಹೆಂಗೆ ಹೆಂಗೆ ಹಾಕಾಕ್ತನತ್ತೆ. ಇದಂತೂ ಹನ್ನೆರಡು ಲೀಟರ್ ತಯಾರಾಗೈತ್ರಿ. ಇದ್ರಾಗಿಂದ ಹನ್ನೆರಡು ಲೀಟರ್ದಾಗಿಂದ ಹದಿನೈದು ಲೀಟರ್ ನೀರಿನ್ಯಾಗ ಒಂದು ಲೀಟರ್ ಮಿಕ್ಸ್ ಮಾಡೋಣ್ರಿ. ಆಯ್ತ್ರಿ ರೈತ ಬಾಂಧವ್ರೆ, ಈಗಂತೂ ಒಂದು ಲೀಟರ್ ಹದಿನೈದು ಲೀಟರ್ ನೀರಿಗೆ ನಾ ಮಿಕ್ಸ್ ಮಾಡೀನ್ರಿ. ಆದ್ರೆ ಬಂದದ ಕಲರ್ ಇದ. ಈಗ ಇದನ್ನ ಹಾಕುದು ನಿಮ್ಗೆ ನಾ ತೋರಿಸ್ತನು ಹೆಂಗ್ ಹಾಕಬೇಕು ಅನ್ನೋದ ರೈತ ಬಾಂಧವ್ರೆ. ಈಗ ಮೆಣಸಿನ ಗಿಡಕ್ಕೆ ಹಾಕಾಕತ್ತನ್ರಿ, ಸ್ವಲ್ಪ ಸ್ವಲ್ಪ ಹಾಕುದ, ಏನ್ ಭಾಳ ಹಾಕೋಂಗಿಲ್ಲ. ಸ್ವಲ್ಪ ಸ್ವಲ್ಪ ನಾವು ಹಾಕಿದ್ವು ಅಂದ್ರ ಎಲ್ಲ ಕ್ಲಿಯರ್ ಇರ್ತೈತಿ.
ಈ ರೀತಿ ನಾವು ಹಾಕ್ಬೋದು. ಯಾವ ಬೆಳೆ ಇದ್ರ ಆತ, ನಾವು ಕಾಯಿಪಲ್ಲೆ ಮಾರಾಕತ್ತಿದ್ರು ಆತು, ಬಿಟ್ರ ಆತು. ಟಮಾಟಿ ಗಿಡಕ್ಕೂ ಹಾಕತ್ತನ್ರಿ. ಎಲ್ಲ ಈಗ ನಾಟಿ ಮಾಡೀನಿ, ಆದ್ರೂ ಪರವಾಗಿಲ್ಲ, ಸ್ವಲ್ಪ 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 ನಾ ಈ ರೀತಿ ಹಾಕ್ತಾನೆ. ಈ ರೀತಿ ನೀವು ಎಲ್ಲ ಬೆಳೆಗೂ ಡ್ರಿಚಿಂಗ್ ಮಾಡ್ಬೋದ್ರಿ. ಆಯ್ತ್ರಿ, ಯಾವುದೇ ಇದ್ರ ಆತ್ರಿ, ಮೆಣಸಿನ ಗಿಡ ಇರಲಿ, ಬೇಕಾದ್ರೆ ಟಮಾಟಿ ಇರಲಿ, ಏನೋ ಒಂದು ಇರಲಿ, ಈ ರೀತಿ ನಾವು ಸ್ವಲ್ಪ ಸ್ವಲ್ಪ ಹಾಕೊಂಡ ನಮ್ಮ ಕೆಲಸ ಮುಗಿಸ್ಕೋಬೇಕು. ರೈತ ಬಾಂಧವರೇ, ತಯಾರು ಮಾಡಿದಿಂದ ಹಿಡ್ಕೊಂಡ ಗಿಡಗಳಿಗೆ ಹಾಕೋ ತನಕ ಎಷ್ಟು ಲೀಟರ್ ತಯಾರು ಮಾಡಿದು, ಎಷ್ಟು ಲೀಟರ್ದಾಗ ಮಿಕ್ಸ್ ಮಾಡಬೇಕು ಅನ್ನೋದು ಎಲ್ಲ ನಿಮಗೆ ಹೇಳಿಕೊಟ್ಟಿನಿ. ಇದು ಎರಡನೇ ಬಾಗಿನಾಗ. ಮತ್ತು ಇಲ್ಲಿಗೆ humic acid ಮುಗಿತ್ರಿ. ನೀವು ಮಾಡ್ಕೊಳ್ರಿ, ನಿಮ್ಮ ಬೆಳೆಗೆ ಯೂಸ್ ಮಾಡ್ರಿ, ಮಾಡೋದು ನಾವು ಹುಷಾರಿಂದ ಮಾಡ್ಕೋರಿ ಅಂತ ಹೇಳಿ ಈ ವಿಡಿಯೋ ಮುಗಿಸ್ತಾನೆ ರೈತ ಬಾಂಧವ್ರೆ. ಲೈಕ್ ಆಗಿತ್ತು ಅಂದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. Wali village life Kannada vlog ಹಿಂಗೆ ಮುಂದುವರಿರಿ ಅಂತ ಹೇಳಿ ಈ ವಿಡಿಯೋ ಮುಗಿಸ್ತಾನೆ ರೀ. ಹೋಗಿ ಬರೋಣ್ರಿ. ಜೈ ಹಿಂದ್.